ಶ್ರೀಮಠಕ್ಕೆ ಪಟ್ಟಾಧಿಕಾರ ಆದ ಮೇಲೆ ಅವರು ವಿಶ್ರಾಂತಿ ರಹಿತವಾಗಿರ್ತಕ್ಕಂಥ ಶ್ರಮವನ್ನ ಹಾಕಿ ಹೊನ್ನಾಳಿ ಅಷ್ಟೇ ಅಲ್ಲದೆ ಸುತ್ತಮುತ್ತಲ ತಾಲೂಕು, ಸುತ್ತಮುತ್ತಲ ಜಿಲ್ಲೆಗೂ ಕೂಡ ಯಾರಾದ್ರೂ ಇದ್ರೆ ಅದು ಹೊನ್ನಾಳಿಯ ಶ್ರೀ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿ ಅವರು ಅಂತ ಹೇಳಿ ಎಲ್ಲ ಸದ್ಭಕ್ತರು ಇಂದಿಗೂ ಕೂಡ ಮಾತನಾಡ್ತಕ್ಕಂಥದ್ದನ್ನು ನಾವು ಕೇಳಿದ್ದೇವೆ. ಪ್ರಾಯಶಃ ಅವರು 71ರಲ್ಲಿ ಪಟ್ಟ ಆದ್ರೆ ನಾನು 1984ರಲ್ಲಿ ಶ್ರೀ ಹಳದಮ್ಮಾದೇವಿ ಬಾಲಿಕಾ ಪ್ರೌಢಶಾಲೆಗೆ ಪ್ರಭಾರಿ ಮುಖ್ಯೋಪಾಧ್ಯಾಯನಾಗಿ ಬಂದೆ. 84ರಲ್ಲಿ ಟೌನ್ ನಲ್ಲಿ ಇತ್ತು ಶಾಲೆ, ಪ್ರೌಢಶಾಲೆ. 85ಕ್ಕೆ ಬಿಲ್ಡಿಂಗ್ ಆಯ್ತು. ಈ ಯಾವ ಬಿಲ್ಡಿಂಗು ಅಥವಾ KSRTC bus stand ಇರ್ಲಿಲ್ಲ ಇಲ್ಲಿ. ಇಲ್ಲಿ ಇದ್ದಿದ್ದು ಜೌಗು ಪ್ರದೇಶ. ಅಲ್ಲಿ ಹೆಣಕೊಯ್ಯ ರೂಮ್ ಅಂತ ಇತ್ತಲ್ಲಿ. ಟೌನ್ ನಿಂದ ಹಿರೇಕಲ್ಮಠಕ್ಕೆ ಬರ್ಬೇಕು ಅಂತ ಹೇಳಿ ರಾತ್ರಿ ಹೊತ್ತಿನಲ್ಲಿ ಅಮಾವಾಸ್ಯೆ ಕಾರ್ಯಕ್ರಮದಲ್ಲಿ ಜನರು ಹೆದರ್ತಾ ಇದ್ರು. ಅಂತಹ ಪರಿಸ್ಥಿತಿ ಇತ್ತು. ಬದಲಾವಣೆ ಕಾಲದ ನಿಯಮ. ಪಟ್ಟಣ ಹೆಚ್ಚು ಬೆಳೀತಾ ಬೆಳೀತಾ ಪುರಸಭೆಯಾಗಿದೆ. ನಿರಂತರವಾಗಿ ಇನ್ನೂ ಬೆಳವಣಿಗೆಯನ್ನ ಕಾಣ್ತಾ ಇದೆ. ಈ ಬೆಳವಣಿಗೆಗೆ ಶೈಕ್ಷಣಿಕ ರಂಗದಲ್ಲಿ ಅತ್ಯಂತ ಕೊಡುಗೆಯನ್ನ ಕೊಟ್ಟಂತ ಮಹಾನ್ ಮಹಾತ್ಮರು, ಸಂತರು ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು. ಇದೇ ತುಂಗಭದ್ರಾ ನದಿಯ ತಟದಲ್ಲಿ ಒಂದು ಗ್ರಾಮದಲ್ಲಿ ಜನಿಸಿದವರು. ಈಗಿನ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಪುರ ಎಂಬ ಪುಟ್ಟ ಗ್ರಾಮ. ಅಲ್ಲಿ ಕೂಡ ಮಠ ಇದೆ. ಆ ಮಠದಲ್ಲೇ ಬೆಳೆದು ಪ್ರೌಢಶಾಲೆ ಹೂವಿನ ಹಡಗಲಿಯಲ್ಲಿ ಪಡೆದುಕೊಂಡು ನಂತರ PUCಯನ್ನ ಪಡೆದುಕೊಂಡು BA ಆಗಿ ಮುಗಿಸಿರ್ತಕ್ಕ ಶ್ರೀಗಳು MA Kannada ಮತ್ತು ಸಂಸ್ಕೃತದಲ್ಲಿ ಪಡೆದುಕೊಂಡು ಅವರು ಕೂಡ ಹೈಸ್ಕೂಲ್ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದರು. ಜಗಳೂರಿನ ಮುಷ್ಟೂರಿನ ಪ್ರೌಢಶಾಲೆಯಲ್ಲಿ ಪ್ರೌಢಶಾಲೆ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿ ತದನಂತರ ಹಿಂದಿನ ಶ್ರೀಶೈಲ ಜಗದ್ಗುರುಗಳ ಆಶೀರ್ವಾದದಿಂದ ಹೊನ್ನಾಳಿ ಹಿರೇಕಲ್ಮಠಕ್ಕೆ ಪಟ್ಟವಾದರು. ಪಟ್ಟವಾದ ನಂತರ ಹೊನ್ನಾಳಿಯನ್ನ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಸೂಕ್ಷ್ಮತೆಯಿಂದ ಅವಲೋಕನ ಮಾಡಿರ್ತಕ್ಕಂಥ ಶ್ರೀಗಳು ಶೈಕ್ಷಣಿಕ ರಂಗದಲ್ಲಿ ಬಹಳಷ್ಟು ಹಿಂದುಳಿದಿದೆ, ಇಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಶಿವಮೊಗ್ಗ ಹೋಗ್ಬೇಕು ಅಥವಾ ದಾವಣಗೆರೆಗೆ ಹೋಗ್ಬೇಕನ್ನ ಮನಗಂಡು ಮೊಟ್ಟ ಮೊದಲಿಗೆ ಶ್ರೀ ಜಗದ್ಗುರು ಜಯಶಂಕರ ಪ್ರೌಢಶಾಲೆಯನ್ನು ಪ್ರಾರಂಭಿಸಿದರು. ಅವರ ಮುಖ್ಯೋಪಾಧ್ಯಾಯರು ಕೂಡ ನಿರ್ದೇಶಕರಾಗಿದ್ದಾರೆ.
ತದನಂತರ ಅಂದು ಇದ್ದದ್ದು ಒಂದೇ ಒಂದು ಗವರ್ಮೆಂಟ್ ಹೈಸ್ಕೂಲ್, ಇವತ್ತಿನ ಪದವಿ ಪೂರ್ವ ಕಾಲೇಜು ಮತ್ತು ಹೈಸ್ಕೂಲ್ ಇರ್ತಕ್ಕಂಥ ಗವರ್ಮೆಂಟ್ ಹೈಸ್ಕೂಲ್ ಮಾತ್ರ ಇತ್ತು. ಸೊ ಅವರು ಸ್ಟಾರ್ಟ್ ಮಾಡಿರ್ತಕ್ಕಂಥ ಶ್ರೀ ಜಗದ್ಗುರು ಜಡಶಂಕರ ಪ್ರೌಢಶಾಲೆ ಇವತ್ತಿಗೂ ಕೂಡ ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ. ತದನಂತರ ಒಂದು ಕಾಲೇಜನ್ನ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ರು ಅವರು. ಶ್ರೀ ಚೆನ್ನೇಶ್ವರ ಪದವಿ ಪೂರ್ವ ಕಾಲೇಜ್ ತಂದ್ರು, ಕೇವಲ ಆರ್ಟ್ಸ್ ಅಂಡ್ ಕಾಮರ್ಸ್ ತಂದ್ರು ಅವರು. ತದನಂತರ ವಿಜ್ಞಾನದ ಅವಶ್ಯಕತೆಯನ್ನ ಕಂಡುಕೊಂಡು 1994 ಇರಬೇಕು ಪ್ರಾಯಶಃ ವಿಜ್ಞಾನ ವಿಭಾಗವನ್ನು ತೆರೆದ್ರು. ಮೂರು ಕೋರ್ಸ್ಗಳು ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಫುಲ್ ತರಗತಿಗಳಲ್ಲಿ ವಿದ್ಯಾರ್ಥಿಗಳನ್ನ ನಾವು ಕಾಣ್ತೇವೆ ಜೂನಿಯರ್ ಕಾಲೇಜು ಶ್ರೀ ಚೆನ್ನೇಶ್ವರ ಪದವಿ ಪೂರ್ವ ಕಾಲೇಜು. ಅದಾದ ನಂತರ ಅವ್ರು ಅಲ್ಲಿಗೆ ನಿಲ್ಲಿಸಲಿಲ್ಲ. ಇಲ್ಲಿ ಯಾಕೆ ಪದವಿ ಕಾಲೇಜನ್ನ ತರಬೇಕು, ತರಬಾರದು ಅಂತ ಹೇಳಿ ಮನಸ್ಸು ಮಾಡಿ ಲಿಂಗೈಕ್ಯ ಶ್ರೀಗಳ ಶ್ರೀ ಲಿಂಗೈಕ್ಯ ಒಡೆಯರ್ ಮೃತ್ಯುಂಜಯ ಸ್ವಾಮಿಗಳ ಅವರ ಹೆಸರಿನಲ್ಲಿ ಒಂದು ಪದವಿ ಕಾಲೇಜನ್ನ ತಂದ್ರು. ಅಂದು ಆರ್ಟ್ಸ್ ಅಂಡ್ ಕಾಮರ್ಸ್ ತಂದ್ರು. ತದನಂತರ ಸೈನ್ಸ್ ಕೂಡ ತರ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅಲ್ಲಿ ವಿದ್ಯಾರ್ಥಿಗಳ ಕೊರತೆಯಿಂದ ಅದು ಸ್ವಲ್ಪ ಮುಂಚೆ ಹೋಯಿತು. ಆರ್ಟ್ಸ್ ಅಂಡ್ ಕಾಮರ್ಸ್ ಇವತ್ತಿಗೆ ನಡೀತಾ ಇದೆ. ಹೀಗೆ ಹಂತ ಹಂತವಾಗಿ ಜೂನಿಯರ್ ಕಾಲೇಜನ್ನ ಡಿಗ್ರಿ ಕಾಲೇಜ್ ತಂದ ಮೇಲೆ 1982ರಲ್ಲಿ ಡಿಗ್ರಿ ಕಾಲೇಜ್ ಬಂತು. ಪಟ್ಟಣಕ್ಕೆ ಒಂದು ಗರ್ಲ್ಸ್ ಹೈಸ್ಕೂಲ್ ಅವಶ್ಯಕತೆ ಇದೆ ಅಂತ ಹೇಳಿ ಅವ್ರು ಮನಗಂಡ್ರು. 1983ರಲ್ಲಿ ಚನ್ನಪ್ಪ ಸ್ವಾಮಿಗಳ ಸಹೋದರಿ ಆಗಿರ್ತಕ್ಕಂಥ ಹಳದಮ್ಮ ದೇವಿ ಹೆಸರಿನಲ್ಲಿ ಶ್ರೀ ಹಳದಮ್ಮ ದೇವಿ ಬಾಲಿಕಾ ಪ್ರೌಢಶಾಲೆಯನ್ನ ತೆರೆದ್ರು 1983ರಲ್ಲಿ. ನೋಡಿ, ಮಹಿಳೆಯರು ವಿದ್ಯಾರ್ಥಿನಿಯರು ಕೂಡ ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ, ಅವರಿಗೆ ಒಂದು ನಿರ್ದಿಷ್ಟವಾಗಿರುವ ಶಾಲೆ ಬೇಕಂತ ಹೇಳಿ ತೆರೆದ್ರು. ಅದು ಉತ್ತರೋತ್ತರವಾಗಿ ಬೆಳೀತಾ ಹೋಯಿತು ಶ್ರೀ ಹಳದಮ್ಮ ದೇವಿ ಬಾಲಿಕಾ ಶಾಲೆ. ಅದೃಷ್ಟವಶಾತ್ ಗುರುಗಳ ಆಶೀರ್ವಾದ ನನ್ನ ಮೇಲಿತ್ತೋ ಏನೋ, ಅವರ ಪಕ್ಕದ ಹಳ್ಳಿಯವನಾದ ನಾನು ಹಡಗಲಿಯಲ್ಲಿ ಸೆಟ್ಲ್ ಆಗಿದೆ. ನಮ್ಮ ತಂದೆ ಕೂಡ ಟೀಚರ್, ಅವರ ಕಣ್ಣಿಗೆ ನಾನು ಗೋಚರಿಸಿದೆ, ಇಲ್ಲಿಗೆ ಬಂದೆ, ಅವಕಾಶ ಮಾಡಿಕೊಟ್ರು. ಸುಮಾರು 8 ವರ್ಷ ಕಾಲ ಇನ್ಚಾರ್ಜ್ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡಿದೆ. ತದನಂತರ ಅವರು ಅಲ್ಲಿಗೆ ನಿಲ್ಲಿಸಲಿಲ್ಲ. ಮಾವಿನ ಹೊಳೆಯಲ್ಲಿ ಒಂದು ಪ್ರೌಢಶಾಲೆ ಅಂತ ತೆರೆದ್ರು, ಚನ್ನಗಿರಿ ತಾಲೂಕಿನ ಮಾರುದ್ರಸ್ವಾಮಿ ಪ್ರೌಢಶಾಲೆ ಅಂತ ಹೇಳಿ ಕರೀತಾರೆ. ತದನಂತರ ಒಡೆಯರ ಹತ್ತೂರು ಎನ್ನುವ ಗ್ರಾಮ, ಅಂದಿನ ಮಹಾರಾಜರ ಹೆಸರಿನಲ್ಲಿ ಹತ್ತೂರು ಗ್ರಾಮ ನಿರ್ಮಾಣ ಆಯಿತು. ಶ್ರೀಮಠಕ್ಕೆ ಅತ್ಯಂತ ಅವಿನಾಭಾವ ಸಂಬಂಧವನ್ನು ಹೊಂದಿರತಕ್ಕ ಪ್ರೌಢಶಾಲೆಯನ್ನು ತೆರೆದ್ರು. ಇಲ್ಲಿಂದ ಸುಮಾರು 14 ಕಿಲೋಮೀಟರ್ ಇದೆ. ಹೀಗೆ 4 ಶಾಲೆಗಳನ್ನ ತಂದ್ರು. ಆ 4 ಶಾಲೆಗಳು ಅನುದಾನಿತ ಶಾಲೆಗಳು. ತದನಂತರ ಅವರು ಅಲ್ಲಿಗೆ ನಿಲ್ಲಿಸಲಿಲ್ಲ.
ಇಲ್ಲಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಬೇಕು ಪಟ್ಟಣಕ್ಕೆ ಒಂದು ಅಂತ ಹೇಳಿ, ಅವತ್ತಿನ ಕಾಲಕ್ಕೆ ಬಾಲಕಿಯರೇ ಇರಬೇಕು ಅಂತ ಹೇಳಿ ಒಂದು ಅಕ್ಕ ಮಹಾದೇವಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಅಂತ ತೆರೆದ್ರು. ಬಹುಶಃ ಇವತ್ತು ಕೋ ಎಜುಕೇಶನ್ ಆಗಿದೆ, ಸಹ ಶಿಕ್ಷಣ ಆಗಿದೆ. ಹೀಗೆ ಆದ್ಮೇಲೆ ಹೈಸ್ಕೂಲು, ಪ್ರೈಮರಿ ಸ್ಕೂಲು ಇದು ಅಷ್ಟೇ ಸಾಲದು ಅಂತ ಹೇಳಿ ಒಬ್ಬ ಮಗು ಶ್ರೀ ಚನ್ನಪ್ಪ ಸ್ವಾಮಿ ವಿದ್ಯಾಪೀಠಕ್ಕೆ ಬಂದು ದಾಖಲ ಆಯ್ತು ಅಂತ ಹೇಳಿದ್ರೆ ಪೂರ್ಣ ಅವಧಿಯ ಎಜುಕೇಶನ್ ಅನ್ನ ಮುಗಿಸ್ಬೇಕು ಅಂತ ಹೇಳಿ ಅವರು PD ಶಿಕ್ಷಣ ಸಂಸ್ಥೆಯನ್ನ ಕೂಡ ತೆರೆದ್ರು. ಶ್ರೀ ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಹೆಸರಿನಲ್ಲಿ ಇವತ್ತಿಗೂ ಕೂಡ B.Ed college ನಡೀತಾ ಇದೆ. ಇದಾದ ನಂತರ ITI ಕಾಲೇಜನ್ನು ನ್ಯಾಮತಿಯಲ್ಲಿ ತೆರೆದ್ರು. ಅದು ಅನುದಾನಿತ ITI college ಆಗಿದೆ. ತದನಂತರ ಅನುದಾನ ರಹಿತವಾಗಿರ್ತಕ್ಕಂಥ ಶ್ರೀಮಠದ ಕಾಂಪ್ಲೆಕ್ಸ್ ನಲ್ಲಿ ಸಂಕೀರ್ಣದಲ್ಲಿ ಇರ್ತಕ್ಕಂಥ ITI college ನಡೀತಾ ಇದೆ. ಅಷ್ಟು ಶಿಕ್ಷಣ ಸಂಸ್ಥೆಗಳನ್ನ ಒಂದು 10ರಿಂದ 15 ವರ್ಷಗಳ ಕಾಲ ತೆರೆದು ಅವು ಉತ್ತರೋತ್ತರವಾಗಿ ಬೆಳೆದು ಈ ಸಂಸ್ಥೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉನ್ನತ ಸ್ಥಾನದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ಶ್ರೀಮಠಕ್ಕೆ ಬಂದು ಅವರ ಗುರುಗಳ ಆಶೀರ್ವಾದ ಪಡೆದುಕೊಂಡು ಹೋಗ್ತಾರೆ. ಅವರ ಈ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳು ಅವರ ದೂರ ದೃಷ್ಟಿ ಹೇಗಿತ್ತು ಅಂತ ಹೇಳಿದ್ರೆ, ಯಾವುದೇ ಒಬ್ಬರ ಬಡತನದಿಂದ ಬಂದಿರತಕ್ಕಂಥ ವ್ಯಕ್ತಿ ಶಿಕ್ಷಣದಿಂದ ವಂಚಿತರಾಗಬಾರದು ಅನ್ನೋ ಮನೋಭಾವನೆ ಇತ್ತು ಅವ್ರಿಗೆ. ಒಬ್ಬ ಶಿಕ್ಷಕ ನನಗೆ ಸಿಕ್ಕಿದ್ದ ಸುಮಾರು 10 ವರ್ಷಗಳ ಹಿಂದೆ. ಅವರ ಮಗಳು ಹಳದಮ್ಮ ಶಾಲೆಯಲ್ಲಿ ಓದಿದ್ಲು. ನಾನು ಮಾತಾಡ್ತಾ ಮಾತಾಡ್ತಾ ಸಂಜೆ ವಾಕ್ ಹೋದಾಗ ಅವ್ರು ಶಿಕ್ಷಕರಾಗಿದ್ದಾರೆ, ಗೌರ್ಮೆಂಟ್ ಸ್ಕೂಲ್ ಶಿಕ್ಷಕರಾಗಿದ್ದಾರೆ, ಪ್ರೈಮರಿ ಸ್ಕೂಲ್. ಹೇಗೆ ನೀವು ಎಲ್ಲೆಲ್ಲಿ ಏನೇನು ಮಾಡಿದ್ರಿ ಅಂತ ನಾನು ಸುಮ್ಮನೆ ಕೇಳಿದೆ. ಸರ್, ಹಿಂದಿನ ಗುರುಗಳು ಲಿಂಗೈಕ್ಯ ಶ್ರೀಗಳು ಇಲ್ಲದೆ ಹೋಗಿದ್ರೆ ನಾನು MA ಕಾಯ್ಬೇಕಾಗಿತ್ತು ಅಂತ ಹೇಳಿ. ಮಾದನ್ ಬಾವಿಯರು ಅವ್ರು ತಮ್ಮ ಇತಿಹಾಸವನ್ನ ಹೇಳಿದ್ರು. ನಾನು SLC ಮುಗಿದ ಮೇಲೆ ಫೀಸ್ ಕಟ್ಟಕ್ ಆಗ್ಲಿಲ್ಲ ನನಗೆ, ಶಿಕ್ಷಣವನ್ನ ಬಿಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೆ. ಯಾರೋ ಒಬ್ರು ನನಗೆ ನಿರ್ದೇಶನ ನೀಡಿದ್ರು, ಗೈಡೆನ್ಸ್ ಮಾಡಿದ್ರು, ಮಾರ್ಗದರ್ಶನ ಮಾಡಿದ್ರು. ಶ್ರೀಗಳ ಹತ್ರ ಹೋಗಪ್ಪ, ನಿನಗೆ ಅನುಕೂಲ ಆಗುತ್ತೆ ಅಂತ ಹೇಳಿ. ಅವರು ಸೀದಾ ಹೋಗಿ ಸ್ವಾಮಿಗಳವರ ನಮಸ್ಕಾರ ಮಾಡಿ, ಬುದ್ಧಿ, ನಾನು SLC pass ಆಗಿದ್ದೇನೆ, ನಿಮ್ಮಲ್ಲಿ ಎಜುಕೇಶನ್ ಇದೆ, ನನಗೇನಾದ್ರೂ ಮಾಡಿ ಎಜುಕೇಶನ್ ಶೀಟ್ ಕೊಡ್ರಿ ಅಂತ ಹೇಳಿ PUC. ಅವರು ಅವತ್ತಿನ ಕಾಲಕ್ಕೆ ಕೇವಲ 200 ರೂಪಾಯಿಗಳಿಗೆ ಒಂದು ಚೀಟಿ ಬರೆದು ಕಳಿಸಿದ್ರು. ಅವರ ರಿಸರ್ವೇಶನ್ ಬರ್ತಕ್ಕಂಥ ವ್ಯಕ್ತಿ ಅವರು 200 ರೂಪಾಯಿ ಪಡೆದುಕೊಂಡು ಇವರನ್ನ ಅಡ್ಮಿಟ್ ಮಾಡ್ಕೊಳ್ಳಿ, ಅಡ್ಮಿಷನ್ ಕೊಡಿ ಇವ್ರಿಗೆ ಅಂತ ಹೇಳಿ PUC ಕಾಲೇಜಿಗೆ ಕಳಿಸಿದ್ರು. ಅವರ ಎಜುಕೇಶನ್ ಮಾಡಿ TCH ಮಾಡಿ ಇನ್ನೂ ಸರ್ವಿಸ್ ನಲ್ಲಿ ಇದ್ದಾರೆ ಶಿಕ್ಷಕರಾಗಿ. ಇವತ್ತು ಕೂಡ ನೆನೆಸ್ತಾ ಇದ್ದಾರೆ, ನಾನೇನಾದ್ರೂ ಅಂದು ಲಿಂಗೈಕ್ಯ ಶ್ರೀಗಳು 200 ರೂಪಾಯಿಗೆ ನನಗೆ ಕೊಡದೆ ಹೋಗಿದ್ರೆ ನಾನು ಇವತ್ತು ಏನಾಗ್ತಿದೆ ಗೊತ್ತಿದೆಲ್ಲ ಸರ್, ಅದೇ ರೀತಿಯಾಗಿ ನನ್ನ ಮಗಳು ಕೂಡ ನಿಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾಳೆ ಅಂತ ಹೇಳಿ ಇಂಥ ಅನೇಕ ಘಟನೆಗಳನ್ನು ನಡೆಸ್ತಾ ಇದೆ. Many many. ಹೊಸನಗರದಿಂದ ಇನ್ನೊಂದು ಉದಾಹರಣೆ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಹೊಸನಗರದಿಂದ ಒಬ್ಬ ವಿದ್ಯಾರ್ಥಿ ಬಂದ, ಅಜ್ಜರಿಗೆ ನಮಸ್ಕಾರ ಮಾಡಿದ. ನಾವೇನಿಲ್ಲ ಬುದ್ಧಿ, ಬಹಳಷ್ಟು ಬಡವರು, ದಯಮಾಡಿ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಆಯ್ತಪ್ಪ, PUC ಸೇರಿ ಇಲ್ಲೇ ಓದು ಅಂತ. ಆ ಹುಡುಗ PUC education ಮುಗಿಸ್ದ, ಅತ್ಯಂತ ಕಡುಬಡವ. ಮುಗಿಸಿದ ಮೇಲೆ ಆ ಎಜುಕೇಶನ್ ಮುಗಿದ್ಮೇಲೆ ಅವತ್ತು ಇಂಟರ್ನ್ಶಿಪ್ ಅಂತ ಒಂದು ಟ್ರೈನಿಂಗ್ ಇತ್ತು. 6 ತಿಂಗಳ ಕಾಲ ಟ್ರೈನಿಂಗ್ ಪಡೆದ್ರೆ ಪ್ರೈಮರಿ ಸ್ಕೂಲ್ ಶಿಕ್ಷಕನಾಗಲಿಕ್ಕೆ ಅರ್ಹತೆಯನ್ನ PUC ಆದ್ಮೇಲೆ ಆ ಇಂಟರ್ನ್ಶಿಪ್ ಅನ್ನ ಮಾಡಿದೆ. ಅದೃಷ್ಟವಶಾತ್ ಆ ಇಂಟರ್ನ್ಶಿಪ್ ನಲ್ಲಿ ಒಂದು 4 ವರ್ಷ ನಮ್ ಗ್ರಾಂಟ್ ಹಾಕಿಂತ ಮೊದಲು, ಹಳದಮ್ಮ ದೇವಿ ಗ್ರಾಂಟ್ ಹಾಕಿಂತ ಮೊದಲು ಗುರುಗಳು ನಮಗೆ ಅವಕಾಶ ಮಾಡಿಕೊಟ್ರು. ಸೈನ್ಸ್ ಮ್ಯಾಥ್ಸ್ ನಾನು ಶಿಕ್ಷಕನಾಗಿ ಅಲ್ಲಿ ಬೋಧನೆ ಮಾಡ್ತಿದ್ದೆ ಇಂಟರ್ನ್ಶಿಪ್. ಆ ಹುಡುಗ ಇಂಟರ್ನ್ಶಿಪ್ ಮಾಡ್ದ, BA ಮಾಡಿದೆ ಇಲ್ಲೇ ಮಠದಲ್ಲಿ ಇರ್ತಕ್ಕಂಥ ಕಾಲೇಜಿನಲ್ಲಿ. ತದನಂತರ ಆ ಹುಡುಗನಿಗೆ ಏನಾದ್ರು ಮಾಡ್ಬೇಕಲ್ಲ, ಬರೀ BA ಮುಗಿದ್ರೆ ಅವನಿಗೆ ಕೆಲ್ಸಕ್ಕೆ ತೊಂದರೆ ಆಗ್ತದೆ, ಬಡ ಹುಡುಗ ಅಂತ ಹೇಳಿ ಹೊಸನಗರದ ಸೊನ್ನೆ ಅಂತ ಗ್ರಾಮ, ನಾವಿರ್ತಕ್ಕಂಥ ಲೆಕ್ಚರ್ಸ್ ಟೀಚರ್ಸ್ ಮಠದಲ್ಲಿ ಇರ್ತಕ್ಕಂಥವ್ರು ಪ್ರಯತ್ನ ಮಾಡಿ ಅವತ್ತಿನ ಕಾಲಕ್ಕೆ ಒಂದು 2000 ಡೊನೇಷನ್ ತಗ್ಗಿನಮಠ ಶ್ರೀಗಳ ಹತ್ರ ಹೋಗಿ ಮನವಿ ಮಾಡ್ಕೊಂಡ್ರು. ಬುದ್ಧಿ ಅತ್ಯಂತ ಕಡುಬಡವ. ಆ ಹುಡುಗ ಹೇಗೆ ಅಂತ ಹೇಳಿದ್ರೆ ಲೆಕ್ಚರ್ಸ್ ಟೀಚರ್ಸ್ ಎಲ್ಲ ಬಟ್ಟೆಗಳನ್ನ ಒಗೆದು, ವಿದ್ಯಾರ್ಥಿನಿಯರಿದ್ರೆ ನೀವು ವಿದ್ಯಾರ್ಥಿಗಳಿದ್ರಿ ನೋಡಿ, ಆ ಹುಡುಗನ ಸೇವೆ ನಮಗೆ ಅಷ್ಟು ಪ್ರೀತಿ ಪಾತ್ರದಾಯಕ ಆಯ್ತು. ನಮ್ಮೆಲ್ಲ ಬಟ್ಟೆಗಳನ್ನ ಮಠದಲ್ಲಿರ್ತಕ್ಕಂಥ ಆ ಬಾವಿ ಹತ್ರ ಒಗೆದು ಇಸ್ತ್ರಿ ಮಾಡಿಸ್ಕೊಂಡು ಬಂದು ಇಡ್ತಿದ್ದ ಮತ್ತು ನಮಗೆ ಊಟಕ್ಕೆ ವ್ಯವಸ್ಥೆ ಮಾಡ್ತಿದ್ದ ಮಠದಲ್ಲಿ. ಎರಡು ಹೊತ್ತು, ಬೆಳಗ್ಗೆ ಚಿತ್ರಾನ್ನ, ಮಧ್ಯಾಹ್ನ ಅನ್ನ ಸಾರು, ಮತ್ತೆ ರಾತ್ರಿ ಅನ್ನ ಸಾರು ಮಠದಲ್ಲಿ. ಪ್ರಾಯಶಃ ಅನ್ನ ಸಾರು, ಅನ್ನ ಹೆಚ್ಚು ಊಟ ಮಾಡಿದ ಶ್ರೀ ಮಠದಲ್ಲಿ ಬಂದಾಗ ನಾವು ರೊಟ್ಟಿ ಜನ, ನಾವು ರೊಟ್ಟಿಗೆ ಎಷ್ಟು ಕಷ್ಟಪಡ್ತಾರಲ್ಲಪ್ಪ ಅಂತಿದ್ವಿ ನಾವು ಹಿಂದೆ. ಇಲ್ಲಿ ಗೊತ್ತಾಗ್ತದೆ ನಮಗೆ ರೊಟ್ಟಿ ಬೆಲೆ. ಬರೀ ಅನ್ನ ಅನ್ನ ಊಟ ಮಾಡಿ. ತದನಂತರ ಆ ಹುಡುಗನೇ ರಿಕ್ವೆಸ್ಟ್ ಮಾಡ್ಕೊಂಡು B.Ed ಮಾಡ್ದ. ಆ ಹುಡುಗ ಇವತ್ತು ಹೈಸ್ಕೂಲ್, ಗವರ್ಮೆಂಟ್ ಹೈಸ್ಕೂಲ್ ಶಿಕ್ಷಕನಾಗಿ ಸುಮಾರು ಒಂದು 25 ವರ್ಷ ಸರ್ವಿಸ್ ಮಾಡಿ, ಒಂದು 5 ವರ್ಷಗಳ ಕಾಲ ಗವರ್ಮೆಂಟ್ ಹೈಸ್ಕೂಲ್ ನ ಮುಖ್ಯೋಪಾಧ್ಯಾಯನಾಗಿ 6 ತಿಂಗಳಾಯ್ತು ರಿಟೈರ್ಡ್ ಆಗಿ ನಮ್ಮ ಶಿಷ್ಯ. ಇವತ್ತಿನ ಶ್ರೀಮಠವನ್ನ ನೆನೆಸ್ತಾರೆ. ನಿಮ್ ಮುಂದೆ ನಮ್ಮ ಮುಂದೆ ನಿಂತ್ಕೊಂಡಿದ್ದಾನೆ ಶಿಷ್ಯ ಹೊಸಕೇರಿ ಸುರೇಶ್. ಬೈತಾ ಇದ್ವಿ ನಾವು SS school ಇದ್ದಾಗ, ಲೆಕ್ಕ ಬರಲ್ಲ ನಿನಗೆ, ಏನ್ ಸಮಾಚಾರ ಅಂತ, ನೀ ಏನ್ ಮಾಡ್ತೀನಪ್ಪ ಗೊತ್ತಿಲ್ಲ ಅಂತ ಬೈತಾ ಇದ್ವಿ. ಇವತ್ತು ಪುರಸಭೆಗೆ 2 ಸರಿ ಆಯ್ಕೆ ಆಗಿದ್ದಾನೆ. ಸ್ವಾಗತ ಮಾಡಿದ ನೀವು ನೋಡಿದ್ರಿ. ಇಂಥ ಅನೇಕ ವಿದ್ಯಾರ್ಥಿಗಳನ್ನ ನಮ್ಮಂತ ಶಿಕ್ಷಕರ, ಹೆಡ್ ಮಾಸ್ಟರ್ ಅಂತ ಶಿಕ್ಷಕರಿಂದ ಶ್ರೀಗಳು ಕೊಡುವಂತೆ ಮಾಡಿರ್ತಕ್ಕಂಥ ಮಹಾನ್ ಸಂತರು, ಮಹಾನ್ ಶ್ರೀಗಳು ಅಂತ ಹೇಳಿದ್ರೆ ನಮ್ಮ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಾಸ್ಟರ್. ಅವರೆಲ್ಲ ಶಿಕ್ಷಣ ಸಂಸ್ಥೆಗಳು ಉತ್ತರೋತ್ತರವಾಗಿ ಬೆಳಿಬೇಕು ಅಂತ ಹೇಳಿ ಇಡೀ ಹೊನ್ನಾಳಿ ತಾಲೂಕಿನ, ದಾವಣಗೆರೆ ಜಿಲ್ಲೆಯ, ಶಿವಮೊಗ್ಗ ಜಿಲ್ಲೆಯ, ಪಕ್ಕದ ಹಾವೇರಿ ಜಿಲ್ಲೆ, ರಾಣೆಬೆನ್ನೂರು ಜಿಲ್ಲೆಯ ಸದ್ಭಕ್ತರ ಆಶಯವಾಗಿದೆ. ಉತ್ತರೋತ್ತರವಾಗಿ ಬೆಳಿಬೇಕು ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಶಿಕ್ಷಕ ಸಮುದಾಯ, ವಿದ್ಯಾರ್ಥಿಗಳು, ಸದ್ಭಕ್ತರ ಸಹಾಯ ಬೇಕೇ ಬೇಕಾಗ್ತದೆ. ಸೊ ಹೀಗೆ ಅವರು ಭಿಕ್ಷೆಯನ್ನ ಅಂದ್ರೆ ಜೋಳಿಗೆನ ತಗೊಂಡು ಹೋಗಿ ಹೋಗಿ ಭದ್ರಾವತಿ ಇರ್ಬೋದು, ರಾಣೆಬೆನ್ನೂರು, ಬೇರೆ ಬೇರೆ ಭಕ್ತರನ್ನ ಕಂಡು ಬಿಲ್ಡಿಂಗ್ ಗಳನ್ನ ಕಟ್ಟಿದ್ದಾರೆ. ಇಂತಹ ಶ್ರೀಗಳು ನಮಗೆ ನಿಜಕ್ಕೂ ಹೊನ್ನಾಳಿಯ ಪುಣ್ಯ ಅಂತ ನಾವು ಹೇಳ್ತೇವೆ. ಆಕ್ಚುಲಿ ಶ್ರೀಗಳು ಪಂಚಪೀಠಕ್ಕೆ ಅವರಿಗೆ ಅವಕಾಶ ಇತ್ತು, ಆದ್ರೆ ಅವ್ರು ಒಪ್ಪಲಿಲ್ಲ. ನನಗೆ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಹಿರೇಕಲ್ ಮಠವನ್ನು ಕೊಟ್ಟಿದ್ದಾರೆ. ಇದರ ಏಳಿಗೆಯಲ್ಲಿ ನಾನು ನನ್ನ ಉಸಿರು ಆಗ್ಬೇಕು ಅಂತ ಹೇಳಿ ಮನಸ್ಸು ಮಾಡಿರ್ತಕ್ಕಂಥ ಶ್ರೀಗಳು ವಿಶಾಲವಾದ ಬಹಳ ಸೂಕ್ಷ್ಮತೆಗಳ ಶ್ರೀಗಳು. ಎಂದೂ ಜಾಸ್ತಿ ಮಾತಾಡ್ಲಿಲ್ಲ, ಯಾರ ಜೊತೆಗೂ ಜಗಳವನ್ನ ಕಾಯಲಿಲ್ಲ, ಹೆಚ್ಚು ಸಿಟ್ಟಾಗಲಿಲ್ಲ. ಅಂತ ಶ್ರೀಗಳು ನಾವು ಇಂದು ಸ್ಮರಣೆ ಮಾಡ್ತಕ್ಕಂಥ ನಮ್ಮೆಲ್ಲರ ಕರ್ತವ್ಯ. ಅವರ ಕರಸಂಜಾತರಾಗಿರ್ತಕ್ಕಂಥ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶ್ರೀಗಳು, ಅವ್ರ ಬಗ್ಗೆ ಒಂದೆರಡು ಮಾತುಗಳನ್ನ ನಾನು ಹೇಳಲೇಬೇಕು. ಪ್ರಾಯಶಃ ನಾನು ಬಂದಾಗ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶ್ರೀಗಳು 9ನೇ ತರಗತಿ ಓದ್ತಿದ್ರು, 9th standard. ತುಂಬಾ ಹೈಟ್ ಅವರು. ಆಗ ಅವರು ಹಿಂದೆ ನಮ್ಮ ಕಾಡಸಿದ್ದಪ್ಪನವ್ರು MLA ಇದ್ರು, ಕಾಡಸಿದ್ದಪ್ಪನವರು, ಪ್ರಾಣೇಶ್ ರಾಯರು, ಇನ್ನು ಅನೇಕ ಈಶ್ವರಪ್ಪರಂತ ಇದ್ರು. ಎಲ್ಲ ಇಂಟರ್ವ್ಯೂ ಬಂದಾಗ 9ನೇ ಕ್ಲಾಸ್ ಓದ್ತಾ ಶ್ರೀಗಳು, ಇವ್ರಿಗೆ ಪಾಠ ಕೊಡ್ಬೇಕು ನೀವು ಅಂತ. ನಾನು ನೋಡಿದ್ವಿ, ಇವ್ರು ಸಿಕ್ಕಾಪಟ್ಟೆ ಎತ್ತರ ಇದ್ದಾರೆ, ಇವ್ರು ಹೆಂಗಪ್ಪ ನಾವು ಪಾಠ ಕೊಡೋದು ಹಾಸ್ಟೆಲ್, ಒಂಥರ ಭಯ ಆಗಿತ್ತು ನಮಗೆ. ಹೊಸದಾಗಿ ಬಂದು ನಾವು 24, 25 ವರ್ಷ ಆದ್ರೂ ಪಾಠವನ್ನು ಕೊಟ್ಟಿವಿ. ಅಂದಿನಿಂದ ಅವರ ಕರಸಂಜಾತರು ಒಳ ಹೊರವನ್ನು ಎಲ್ಲ ನೋಟವನ್ನು ನೋಡ್ಕೊಂಡಿರ್ತಕ್ಕಂಥ ಶ್ರೀಗಳಿಗೆ ಪಟ್ಟಾಧಿಕಾರ ಆಗಿದೆ. ಅವರು ಕೂಡ ಈ ಕಾಂಪ್ಲೆಕ್ಸ್ ಕಟ್ಟಿರ್ತಕ್ಕಂಥದ್ದು ಅವರಿಂದ. ಒಡೆಯರ್ ಚನ್ನಮಲ್ಲಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿ ಅವರ LKG ಆಗಿರ್ಬೋದು, UKG ಆಗಿರ್ಬೋದು, ಇವತ್ತು ಕೋ ಎಜುಕೇಶನ್ ಆಗಿರ್ತಕ್ಕಂಥ ಅಕ್ಕಮಹಾದೇವಿ, ಇವೆಲ್ಲವುಗಳು ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರ ಕಾರ್ಯದಿಂದ. ಅವ್ರಿಗೆ ಬಹಳಷ್ಟು ದೂರದೃಷ್ಟಿ ಇದೆ, ಹೀಗೆ ಮಾಡ್ಬೇಕು ಅಂತ ಇದೆ. ಅವೆಲ್ಲವುಗಳು ಕಾರ್ಯಗತ ಆಗ್ಬೇಕು ಅಂತ ಹೇಳಿದ್ರೆ ಈ ಪಟ್ಟಣದ ಸುತ್ತಮುತ್ತಲಿನ ಗ್ರಾಮಸ್ಥರ ಎಲ್ಲರ ಸಹಕಾರವು ಮುಖ್ಯ. ಕೇವಲ ಮಾತಿನಿಂದ ಮನೆ ಕಟ್ಟಕ್ ಆಗೋದಿಲ್ಲ, ದುಡ್ಡು ಬೇಕಾಗ್ತದೆ. ಹೈಟೆಕ್ ಆಸ್ಪತ್ರೆ ಮಾಡಬೇಕು, CBSE syllabus education ತರಬೇಕು ಅಂತ ಹೇಳಿ ಅವರು ಆಸೆ ಇದೆ. ಕಾದು ನೋಡುವ. ಚಂದ್ರಶೇಖರ್ ಶಿವಾಚಾರ್ಯರ ಮಹಾಸ್ವಾಮಿಗಳ ಆಶೀರ್ವಾದ ಒಂದಿದ್ರೆ ಎಲ್ಲವನ್ನು ಸಾಧಿಸಬಹುದು ಅಂತ ನಾನು ಭಾವಿಸ್ತೇನೆ. ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನನಗೆ ಹಲವಾರು ಸಾರಿ ನಾನು ಅನ್ಕೊಂಡಿರ್ತೇನೆ ಇವತ್ತು ಮಾತಾಡಬಾರ್ದು ಅಂತ ಹೇಳಿ. ನಾನು ಅಲ್ಲಿ ಸ್ವಲ್ಪ ಲೇಟಾಗಿ ಬರ್ಬೇಕು, ಶ್ರೀಗಳು ಮಾತಾಡುವಾಗ ಅವ್ರ ಫೋಟೋ ಹೊಡ್ಕೊಂಡು ಸುದ್ದಿ ಮಾಡ್ಬೇಕಂತ ನನ್ನ ಮನಸ್ಸಿಗಿತ್ತು. ಅದು ಚಂದ್ರಶೇಖರ್ ಶಿವಾಚಾರ್ಯರ ಶಿಷ್ಯ ನಾನು ಆಗಿರೋದ್ರಿಂದ ಕರ್ಕೊಂಡು ಬಂದ್ಬಿಡುತ್ತೆ. ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಶ್ರೀಗಳಿಗೂ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಪತ್ರಕರ್ತರು, ವಿದ್ಯಾರ್ಥಿನಿಯರಿಗೆ, ಶಿಕ್ಷಕ ಬಂಧುಗಳಿಗೆ ನನ್ನ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.